ನಮಸ್ಕಾರ. ಮತ್ತೊಂದು ವಿಷಯ ಮಾಮೂಲಿನಂತೆ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ವಿಷಯಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋನ ಮೆಚ್ಕೊಳ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಈ ರೇಣುಕಾಸ್ವಾಮಿ ಕೇಸ್ನಲ್ಲಿ, ಅಂದರೆ ದರ್ಶನ್ ಆರೋಪಿಯಾಗಿರ್ತಕ್ಕಂಥ ಕೇಸಲ್ಲಿ ರಾಜಿ ಮಾಡ್ಕೋಬಹುದೇ, ಕಾಂಪ್ರಮೈಸ್ ಆಗುತ್ತಾ ಅನ್ನುವಂಥ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ನೀವು ಗಮನಿಸಿರ್ಬೋದು, ಈಗ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಟಿ ವಿನಲ್ಲಿ ನಾನು ಒಂದಿಷ್ಟು ವಿಡಿಯೋಗಳನ್ನು ನೋಡಿದೆ. ರಾಜಿ ಆಗಿಬಿಡ್ತಾರಂತೆ ರೇಣುಕಾಸ್ವಾಮಿ ಕುಟುಂಬದವರು, ದರ್ಶನ್ನು ರಾಜಿ ಆಗ್ತಾರಂತೆ, ಯಾರ್ಯಾರು ಹೋಗಿ ಮಾತಾಡ್ತೀಯಾರಂತೆ, ಈ ಥರದ್ದೆಲ್ಲ ಬರ್ತಾಯಿದೆ ಸುದ್ದಿಗಳು, ಗೊತ್ತಾಯ್ತಾ? ಮತ್ತು ಟಿ ವಿನಲ್ಲೂ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ರಾಜಿ ಆಗಿಬಿಡ್ತಾರೆ ಹಾಗೆ ಹೀಗೆ ಅಂಥೇಳಿ. ಈ ರಾಜಿ ಆಗ್ತಕ್ಕಂಥದ್ದು ಕಾನೂನಲ್ಲಿ ಅವಕಾಶ ಇದೆಯಾ? ಈ ಮರ್ಡರ್ ಕೇಸಲ್ಲಿ ರಾಜಿ ಆಗ್ಬೋದೇ ಅನ್ನೋ ವಿಚಾರದ ಬಗ್ಗೆ ನಾನು ನಿಮ್ಗೆ ಮಾತಾಡ್ತಾ ಇದ್ದೀನಿ. ಈಗ ಮೊದಲು ನಾನು ಈ ರಾಜಿ ಆಗಕ್ಕೆ ಸಾಧ್ಯವೇ ಅಥವಾ ಇಲ್ಲವೇ ಅನ್ನೋದು ತಿಳಿಸೋದಕ್ಕಿಂತ ಮೊದಲು ಕ್ರಿಮಿನಲ್ ಕೇಸ್ ಅಂದ್ರೇನು ಮತ್ತು ಕ್ರಿಮಿನಲ್ ಕೇಸು ಯಾರ ವಿರುದ್ಧ ಹಾಕಲಾಗುತ್ತೆ, ಆ ಕ್ರಿಮಿನಲ್ ಕೇಸಿನ ಬಗ್ಗೆ ಇರ್ತಕ್ಕಂಥ ಕಲ್ಪನೆ ಮತ್ತು ಪ್ರಿನ್ಸಿಪಲ್ ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಒಂದು ಕ್ರಿಮಿನಲ್ ಕೇಸು ಯಾರೋ ವಿರುದ್ಧ ಕ್ರೈಮು ಅಂದರೆ ಅಪರಾಧ ನಡೆಯುತ್ತೆ, ಅವರು ಕಂಪ್ಲೇಂಟ್ ಕೊಡ್ತಾರೆ ಅಥವಾ ಪೊಲೀಸ್ನವರೇ ಖುದ್ದಾಗಿ ಸೋಮೋಟೋ ಒಂದು ಕೇಸನ್ನು ರಿಜಿಸ್ಟರ್ ಮಾಡಿಕೊಡ್ತಾರೆ, ಹೌದಾ? ಯಾವುದೇ ಆ ಒಂದು ಅಪರಾಧ ಸಮಾಜದಲ್ಲಿ ನಡೆದರೆ ಅದು ಒಬ್ಬ ವ್ಯಕ್ತಿಯ ಅಥವಾ ಕೆಲವು ವ್ಯಕ್ತಿಗಳ ವಿರುದ್ಧ ನಡೆದಿದ್ದರೂ ಕೂಡ ಅದನ್ನು ಸಮಾಜದ ವಿರುದ್ಧ ಮಾಡಲಾಗಿರುವ ಅಪರಾಧ ಎಂದು ಕಾನೂನಲ್ಲಿ ಭಾವಿಸ್ತೀವಿ ನಾವು. ಅಂದರೆ ಒಟ್ಟು ಸಮಾಜದ ವಿರುದ್ಧವೇ ಮಾಡಲಾಗಿದೆ ಅಂತ, ಕೊಲೆ ಇರ್ಬೋದು, ಯಾವುದೇ ಇರ್ಬೋದು, ಸಣ್ಣ ಹೊಡೆದಾಟ ಇರ್ಬೋದು, ಪೆಟಿ ಕೇಸು ಇರ್ಬೋದು, ಅದು ಸಮಾಜದ ವಿರುದ್ಧ ಮಾಡಲಾಗಿದೆ ಅಂತಲೇ ಭಾವಿಸುತ್ತೆ. ಆದ್ದರಿಂದ ಅಲ್ಲಿ ಸ್ಟೇಟು ಅಂದರೆ ಸರ್ಕಾರ ಕಾಲಿಡುತ್ತೆ. ನೀವು ಯಾರ ಕಂಪ್ಲೇಂಟ್ ಕೊಟ್ಟರೆ, ಕೇಸ್ ರಿಜಿಸ್ಟರ್ ಆದರೆ ನಿಮ್ಮ ಪರವಾಗಿ ಸರ್ಕಾರದ ಮೆಷಿನ್ರಿ ಏನಿದೆ, ಸರ್ಕಾರದ ಯಂತ್ರ ಅದು ಕೆಲಸ ಮಾಡುತ್ತೆ. ನಿಮ್ಮ ಪರವಾಗಿ ಪೊಲೀಸ್ನವ್ರು ರಿಜಿಸ್ಟರ್ ಮಾಡ್ತಾರೆ, ಕೇಸ್ ರಿಜಿಸ್ಟರ್ ಮಾಡ್ತಾರೆ, ತನಿಖೆ ಮಾಡ್ತಾರೆ, ಆರೋಪ ಪಟ್ಟಿ ಸಲ್ಲಿಸ್ತಾರೆ. ನಿಮ್ಮ ನಿಮ್ಮ ಪರವಾಗಿ ಕೇಸನ್ನು ನಡೆಸೋದಕ್ಕೆ ಸರ್ಕಾರದವರು ಪ್ರಾಸಿಕ್ಯೂಟರ್ನ ನೇಮಕ ಮಾಡ್ತಾರೆ. ನೇಮಕ ಈಗಾಗಲೇ ಇರ್ತಾರೆ, ಅವರು ಕೇಸ್ಗಳು ನಡೆಸ್ತಾರೆ ಪ್ರಾಸಿಕ್ಯೂಟರ್. ನಮ್ಮ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಮಾಜವನ್ನು ಅಪರಾಧ ಮುಕ್ತವನ್ನಾಗಿ ಅಥವಾ ಅಪರಾಧಿಗಳಿಗೆ ಶಿಕ್ಷೆ ಕೊಡುವಂಥ ಒಂದು ವ್ಯವಸ್ಥೆಯನ್ನು ತರಲಾಗಿದೆ. ಇಲ್ಲಿ ಯಾವುದೇ ಕ್ರೈಮ್ ಆದರೂ ಕೂಡ ಅದು ಸಮಾಜದ ವಿರುದ್ಧ ಅಂತ ಅಂದ್ಕೊಳ್ಳುತ್ತೆ. ಈಗ ಇಲ್ಲಿ ರೇಣುಕಾಸ್ವಾಮಿ ಕೇಸಿಗೆ ಬಂದರೂ ಕೂಡ ರೇಣುಕಾಸ್ವಾಮಿಯ ಕೊಲೆ ಆಗಿದೆ, ಅವ್ರ ಕುಟುಂಬದವ್ರಿಗೆ ನಷ್ಟ ಆಗಿದೆ ಅನ್ನೋ ಸತ್ಯವಾದರೂ ಅದು ಬರೇ ರೇಣುಕಾಸ್ವಾಮಿ ಕುಟುಂಬದ ವಿರುದ್ಧವಾಗಿ ಮಾಡಿದಂಥ ಒಂದು ಅಪರಾಧ ಅಂತ ಕಾನೂನು ಭಾವಿಸಲ್ಲ. ಅದೇನು ಭಾವಿಸುತ್ತೆ? ಇಡೀ ಸಮಾಜದ ವಿರುದ್ಧ, ಆ ಸಮಾಜದ ವಿರುದ್ಧ ಎಸಗಿರ್ತಕ್ಕಂಥ ಒಂದು ಅಪರಾಧ ಅಂತ ನಾವು ಪರಿಭಾವಿಸ್ತೀವಿ ಕಾನೂನಿನಲ್ಲಿ. ಕಾನೂನು ಅದೇ ಥರ ಹೇಳುತ್ತೆ. ಆದ್ದರಿಂದ ಗೌರ್ಮೆಂಟ್ ಮೆಷಿನ್ರಿ ಅಂದರೆ ಸರ್ಕಾರಿ ಯಂತ್ರ ಎಲ್ಲವೂ ಕೆಲಸ ಶುರು ಮಾಡ್ತವೆ. ಆ ಒಂದು ಒಂದು ಅಪರಾಧಕ್ಕೆ ಯಾರು ಅಪರಾಧ ಮಾಡಿದ್ದಾರೆ, ಅಪರಾಧ ಸಾಬೀತಾದರೆ ಶಿಕ್ಷೆ ಕೊಡಿಸುವಂಥ ಒಂದು ಕೆಲಸವನ್ನು ಈ ಪ್ರಾಸಿಕ್ಯೂಷನ್ ಮಾಡುತ್ತೆ. ಈಗ ನೀವು ಕೇಸನ್ನು ಚಾರ್ಜ್ ಶೀಟ್ ಹಾಕಿದ ತಕ್ಷಣ ವಿಚಾರಣೆ ನಡೆಯುತ್ತೆ. ತಪ್ಪಿತಸ್ಥರು ಅಂದರೆ ಕೋರ್ಟು ತಕ್ಕನಾದ ಶಿಕ್ಷೆ ಕೊಡುತ್ತೆ, ಅದು ಕಾನೂನಿದೆ. ಮತ್ತು ರಾಜಿ ಪ್ರಶ್ನೆ ಬರ್ತೀನಿ. ಈಗ ರಾಜಿ ಪ್ರಶ್ನೆ ಬಂದಾಗ ಯಾರಾದರೂ ಒಂದು ಕ್ರಿಮಿನಲ್ ಕೇಸನ್ನು ರಾಜಿ ಮಾಡ್ಕೋಬಹುದೇ? ಈ ಕೇಸಲ್ಲಿ ಇಲ್ಲಿ ಸಿ ಆರ್ ಪಿ ಸಿನಲ್ಲಿ ಸೆಕ್ಷನ್ ಮುನ್ನೂರ ಇಪ್ಪತ್ತು ಅಂತಿದೆ. ಅದು ಹೊಸ ಏನು ಕಾನೂನು ಬಂತು, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಅಂತ, ಬಿ ಎನ್ ಎಸ್ ಅಂತ ಏನು ಕರಿತೀವಿ. ಅಲ್ಲಿ ಸೆಕ್ಷನ್ ಮುನ್ನೂರ ಐವತ್ತೊಂಬತ್ತರಲ್ಲಿ ಈ ಒಂದು ಕಾಂಪೌಂಡಿಂಗ್ ಆಫ್ ಅಫೆನ್ಸಸ್ ಬಗ್ಗೆ ಹೇಳಿದ್ದಾರೆ. ಅಂದರೆ ಯಾವ ಕೇಸ್ಗಳನ್ನು ರಾಜಿ ಮಾಡ್ಕೋಬೋದು ಅಂತ, ಯಾವ ಕೇಸ್ಗಳನ್ನು ಕೋರ್ಟಿನ ಪರ್ಮಿಷನ್ ಇಲ್ಲದೆ ಮಾಡ್ಕೋಬೋದು, ಮತ್ತು ಯಾವ ಕೇಸ್ಗಳನ್ನು, ಯಾವ ಅಪರಾಧ ಇರ್ತಕ್ಕಂಥ ಕೇಸ್ಗಳನ್ನು ಕೋರ್ಟಿನ ಪರ್ಮಿಷನ್ ತೊಗೊಂಡು ಮಾಡ್ಕೋಬೇಕಾಗತ್ತೆ ಅಂತ ಈ ಥರ ಪಟ್ಟಿ ಮಾಡಲಾಗಿದೆ. ಆ ಪಟ್ಟಿಯ ಪ್ರಕಾರವೇ ಅದರಲ್ಲಿ ಲಘು ಸ್ವರೂಪದ ಒಂದು ಅಪರಾಧಗಳಿರ್ತವೆ, ಅವನ್ನ ನೀವು ರಾಜಿ ಮಾಡ್ಕೋಬೋದು. ಯಾರ ವಿರುದ್ಧ ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೋ ಅವ್ರು ಬಂದುಬಿಟ್ಟು ಎದುರುಗಡೆ ಆರೋಪಿ ಇದ್ಬಿಟ್ಟು ನಾವು ನಮ್ಮ ಸ್ನೇಹಿತರ, ಗುರು ಹಿರಿಯರ, ಕುಟುಂಬದವರ ಮಾತು ಕೇಳಿ ರಾಜಿ ಮಾಡ್ಕೊಂಡಿದ್ದೀವಿ ಅಂಥೇಳಿ ಅಪ್ಲಿಕೇಶನ್ ಹಾಕಿದರೆ ಕೋರ್ಟು ಅದನ್ನು ರಾಜಿ ಆಗಿದೆ ಅಂತ ರೆಕಾರ್ಡ್ ಮಾಡಿಕೊಂಡು ಆರೋಪಿನ ಬಿಟ್ಟು ಕಳಿಸುತ್ತೆ. ಇದು ಕ್ರಮ. ಆದರೆ ತುಂಬ ಗ್ರೇವ್ ಅಫೆನ್ಸಸ್ ಅಂತ ಹೇಳಿ ಗಂಭೀರವಾದ ಸ್ವರೂಪದ ಈ ಕೊಲೆ ಇರ್ಬೋದು, ರೇಪ್ ಇರ್ಬೋದು, ದರೋಡೆ ಇರ್ಬೋದು, ಇದಕ್ಕೆ ರಾಜಿ ಮಾಡ್ಕೊಳ್ಳೋಕೆ ಸಾಧ್ಯವೇ ಅಂತ ಕೇಳಿದರೆ ಇಲ್ಲ, ಅದಕ್ಕೆ ಅವಕಾಶ ಇಲ್ಲ. ಯಾವ ಸಮಾಜವೂ ಕೊಡೋಕ್ಕಾಗಲ್ಲ. ಆದ್ದರಿಂದ ನಮ್ಮ ಭಾರತೀಯ ಸಮಾಜದಲ್ಲೂ ಅದಕ್ಕೆ ಅವಕಾಶ ಇಲ್ಲ. ಯಾರು ತಾವು ದರ್ಶನ್ ಕೇಸಲ್ಲಿ ಯಾರೋ ಒಬ್ರು ಹೋಗಿ ರೇಣುಕಾಸ್ವಾಮಿ ತಂದೆಯವ್ರ ಜೊತೆ ತಾಯಿ ಜೊತೆ ಮಾತಾಡ್ಕೊಂಬಂದು ರಾಜಿ ಮಾಡ್ಕೊಂಬಿಡ್ಬೋದು ಅಂತ ಅನ್ಕೋಬಾರ್ದು. ಆದರೆ ರಾಜಿಯನ್ನು ನೇರವಾಗಿ ಕ್ರಿಮಿನಲ್ ಕೇಸ್ಗಳಲ್ಲಿ ಮಾಡೋಕ್ಕೆ ಅವಕಾಶ ಇಲ್ಲದೆ ಹೋದರೂ ಕೂಡ ಅಪ್ರತ್ಯಕ್ಷವಾಗಿ ರಾಜಿ ಮಾಡ್ಕೋಬೋದು. ರಾಜಿ ಮಾಡ್ಕೊಂಡವ್ರು ಯಾವ ರೀತಿ ವರ್ತಿಸ್ಬೋದು ಅಂತಲೂ ಹೇಳ್ತೀನಿ ನಾನು ನಿಮಗೆ. ನೇರವಾಗಿ ಅಪ್ಲಿಕೇಶನ್ ಹಾಕಿ ಮಾಡೋಕ್ಕಾಗಲ್ಲ, ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಅವಾಗ ಏನು ಮಾಡಬೇಕಾಗತ್ತೆ? ನೀವು ಯಾರು ಸಾಕ್ಷಿಗಳಿದ್ದಾರೆ ಆ ಸಾಕ್ಷಿಗಳು ಕೋರ್ಟಿನ ಮುಂದೆ ಬಂದು ಪ್ರತಿಕೂಲ ಸಾಕ್ಷಿಗಳಾಗಬೇಕಾಗತ್ತೆ. ಅಂದರೆ ತಾವು ಪೊಲೀಸರ ಮುಂದೆ ಕೊಟ್ಟಂಥ ಹೇಳಿಕೆಗೆ ವ್ಯತಿರಿಕ್ತವಾಗಿ ಸಾಕ್ಷ್ಯವನ್ನು ನುಡಿಬೇಕಾಗತ್ತೆ. ಈಗ ಈ ಆರೋಪಿ ಗೊತ್ತು, ಇಂಥ ದಿವಸ ಅಲ್ಲಿ ಹೋಗ್ತಾ ಇದ್ದ, ಇವನಲ್ಲಿ ಒಳಗೆ ಹೋದ, ಹೊರಗೆ ಬಂದ, ಇಷ್ಟೊತ್ತಿಗಿದ್ದ, ಇಂಥವ್ರ ಮೇಲೆ ಹಲ್ಲೆ ಮಾಡ್ದ, ನಾನು ನೋಡಿದೆ, ಇಂಥವ್ರನ್ನ ಕೊಲೆ ಮಾಡ್ತಿದ್ರು ನಾನು ನೋಡಿದೆ ಅಂತ ಆತ ಯಾವುದೇ ವ್ಯಕ್ತಿ ಪೊಲೀಸವ್ರ ಮುಂದೆ ಹೇಳಿದರೆ ಕೋರ್ಟಿನ ಮುಂದೆ ಬಂದು ಹಾಸ್ಟೈಲ್ ವಿಟ್ನೆಸ್ ಅಂತೀವಿ ಅವ್ರಿಗೆ, ಅವರು ಪ್ರತಿಕೂಲ ಸಾಕ್ಷಿಗಳಾಗಬೇಕು. ಏನಂದರೆ ನನಗೆ ಈ ಕೇಸಲ್ಲಿ ಆರೋಪಿ ಗೊತ್ತಿಲ್ಲ, ಅವ್ರು ಯಾವತ್ತೂ ನೋಡಿಲ್ಲ, ಇವತ್ತೇ ಕೋರ್ಟಿನ ಮುಂದೆ ನೋಡಿರೋದು, ಇಂಥ ತಾರೀಕಲ್ಲಿ ನಾ ಇಂಥ ದಿವಸ ನಾನು ಎಲ್ಲೂ ಹೋಗಿಲ್ಲ, ನಾನೇನು ನೋಡಿಲ್ಲ, ಪೊಲೀಸ್ನವ್ರು ನಂಗೆ ಕಳಿಸಿದ್ರು, ಈ ಥರ ಬರೀರಿ ಅಂತ ಬರಿತೀವಿ, ಸೈ ಒಪ್ಕೊಳ್ಳಿ ಅಂತ ಹೇಳಿದ್ರು ಒಪ್ಕೊಂಡೆ ನಾನು ಅಷ್ಟೇ ವಿನಃ ನಾನು ಪೊಲೀಸ್ನವ್ರ ಮುಂದೆ ಈ ಥರ ಹೇಳಿಕೆನೂ ಕೊಟ್ಟಿಲ್ಲ, ಪೊಲೀಸ್ನವ್ರ ಮುಂದೆನೂ ಹೋಗಿಲ್ಲ ಅನ್ನೋ ಮಾತನ್ನು ಹೇಳಬೇಕಾಗತ್ತೆ. ಅಥವಾ ಮಹಾಜರ್ ವಿಟ್ನೆಸ್ಗಳಾದರೆ ಇಂಥ ಇಷ್ಟು ಗಂಟೆಯಲ್ಲಿ ನಾನು ಎಲ್ಲೂ ಅಂಥ ಕಡೆ ಹೋಗೇ ಇಲ್ಲ, ಸ್ಟೇಷನ್ಗೆ ಹೋದೆ, ಕರೆಸಿದ್ರು, ಒಂದು ಸೈನ್ ಮಾಡಪ್ಪ ಅಂದರು, ಸೈನ್ ಮಾಡಿ ಬಂದೆ ಅಂಥೇಳಿ ಪ್ರತಿಕೂಲ ಸಾಕ್ಷಿ ಆಗಬೇಕಾಗತ್ತೆ. ಈ ಪ್ರತಿಕೂಲ ಸಾಕ್ಷಿ ಆಗೋದ್ರ ಮೂಲಕ ಆರೋಪಿಯ ಬಿಡುಗಡೆಗೆ ಸಹಕಾರ ಕೊಡಬೇಕಾಗತ್ತೆ. ಇದು ರಾಜಿ ಆಗ್ ರಾಜಿ ಆಗದು ಆಗಲು ಅವಕಾಶವಿಲ್ಲದಿರುವ ಗಂಭೀರ ಸ್ವರೂಪದ ಕೇಸುಗಳಲ್ಲಿ ಮಾಡ್ಕೋಬೋದಾಗಿರುತ್ತೆ. ಆದರೆ ಇನ್ನೊಂದು, ದರ್ಶನ್ ಕೇಸಲ್ಲಿ ಈ ಥರ ಮಾಡೋಕ್ಕೆ ಸಾಧ್ಯವಾ? ಸುಮ್ಮನೆ ನಾನು ಹೈಪಥೆಟಿಕಲ್ ಅಂತಾರಲ್ಲ, ಕಲ್ಪನೆಯ ಒಂದು ಸಂದರ್ಭವನ್ನು ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಒಂದು ವೇಳೆ ಒಂದು ವೇಳೆ ಅವ್ರ ಮನೆಯವ್ರು ಒಪ್ಪಿ ರಾಜಿ ಮಾಡ್ಕೊಳ್ಳೋಣ, ಬಂದು ಸಾಕ್ಷಿ ಹೇಳ್ತೀವಿ, ಅವ್ರ ಮನೆಯವ್ರು ಯಾರನ್ನ ಸಾಕ್ಷಿಯಾಗಿ ತೊಗೊಂಡಿದ್ರೆ ಅಥವಾ ಅವ್ರಿಗೆ ಪರಿಚಯ ಇದ್ದವ್ರು ಯಾರು ಸಾಕ್ಷಿಗಳಾಗಿದ್ದರೆ ಅವ್ರು ಬಂದು ಕೋರ್ಟಿನ ಮುಂದೆ ಬಂದು ಇಲ್ಲ ದರ್ಶನ್ ಗೊತ್ತಿಲ್ಲ, ನಾವು ನೋಡಿಲ್ಲ, ಅವ್ರು ಕೊಲೆ ಮಾಡಿಲ್ಲ, ಈ ಥರದ್ದೆಲ್ಲ ಹೇಳಿದರೆ ಅವ್ರೇನಾರ ಐ ವಿಟ್ನೆಸ್ ಆದರೆ ಅದಕ್ಕೊಂದು ಒಂದು ಅದಕ್ಕೊಂದು ಬೆಲೆ ಬರುತ್ತೆ, ತೂಕ ಬರುತ್ತೆ, ಇಲ್ದವ್ರು ಬರಲ್ಲ. ಮತ್ತೊಂದು ಕೇಸು ಅಂದರೆ ಈ ಇಂಥ ಈ ದರ್ಶನ್ ಕೇಸನ್ನೇ ತೊಗೊಂಡ್ರೆ ಇಲ್ಲಿ ಐ ವಿಟ್ನೆಸ್ಗಳ ಸಂಖ್ಯೆ ಕಮ್ಮಿ, ಇಲ್ಲಿರ್ತಕ್ಕಂಥದ್ದು ಕಂಪ್ಲೀಟಾಗಿ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸು ಮತ್ತು ಫೋರೆನ್ಸಿಕ್ ಎವಿಡೆನ್ಸು ಮತ್ತು ಈ ಬೇರೆ ಬೇರೆ ರೀತಿಯ ವೈಜ್ಞಾನಿಕ ಸೈಂಟಿಫಿಕ್ ಎವಿಡೆನ್ಸ್ ಅಂತ ಹೇಳ್ತೀವಿ, ಅದಿರ್ತಕ್ಕಂಥದ್ದು. ಯಾರೋ ಒಬ್ಬ ವ್ಯಕ್ತಿ ಬಂದು ನಾನು ನೋಡಿಲ್ಲ, ಅವ್ರು ಹೋಗಿದ್ದು, ಅವ್ರು ಹೋಗಿದ್ದು ನೋಡಿಲ್ಲ, ಕೂತಿದ್ದು ನೋಡಿಲ್ಲ, ಶೆಡ್ಡಲ್ಲಿ ಹೋಗಿದ್ದು ನೋಡಿಲ್ಲ ಇತ್ಯಾದಿಗಳನ್ನು ಹೇಳಿದರೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ಬೋದು? ಅದಕ್ಕಿಂತ ಹೆಚ್ಚು ಬೆಲೆಯುಳ್ಳ ಈ ಥರದ ಸೈಂಟಿಫಿಕ್ ಎವಿಡೆನ್ಸನ್ನು ಕೊಡ್ರೆ ಕೊಟ್ಟು ಪೊಲೀಸ್ನವ್ರು ಕೊಟ್ಟರೆ ಅವರಂತೂ ಹಾಸ್ಟೆಲ್ ಹಾಕೋಕ್ಕಾಗಲ್ವಲ್ಲ, ಪೊಲೀಸ್ನವರು ಪೊಲೀಸ್ನವರಂತೂ ಪ್ರತಿಕೂಲ ಸಾಕ್ಷಿಗಳಾಗಕ್ಕಾಗಲ್ಲ. ಅವ್ರೇನು ತನಿಖೆ ಮಾಡಿದ್ರೆ ಹೇಳಬೇಕಾಗತ್ತೆ. ಆಗ ಆಗ ಆಗಲೂ ಕೂಡ ಬರೀ ಆ ಥರದ ಎವಿಡೆನ್ಸಿನ ಆಧಾರದ ಮೇಲೂ ಶಿಕ್ಷೆ ಆಗ್ತಕ್ಕಂಥ ಸಂಭವಗಳಿರುತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕು. ಯಾವ ಕೇಸ್ನಲ್ಲಿ ಈ ಥರ ಸೈಂಟಿಫಿಕ್ ಎವಿಡೆನ್ಸ್ ಇಲ್ಲ, ಫೋರೆನ್ಸಿಕ್ ಎವಿಡೆನ್ಸ್ ಇಲ್ಲ, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಇಲ್ಲ, ಬರೀ ಐ ವಿಟ್ನೆಸ್ಗಳ ಆಧಾರದ ಮೇಲೆ ಕೆಲವು ಕೇಸ್ ಇರುತ್ತೆ. ಅಂಥ ಕೇಸ್ಗಳಲ್ಲಿ ಐ ವಿಟ್ನೆಸ್ ಅಂದರೆ ಕಣ್ಣಿಂದ ಕಂಡಾರೆ, ಅವ್ರ ಕಣ್ಣೆದುರಿಗೆ ಈ ಥರದ್ದು ನಡೆದಿರುತ್ತೆ, ಕೊಲೆ ನಡೆದಿರುತ್ತೆ, ಹೊಡೆದಾಟ ನಡೆ ಇನ್ನೇನೋ ಒಂದಾಗಿರುತ್ತೆ, ಅವರು ಕೋರ್ಟಿನ ಮುಂದೆ ಬಂದು ಪ್ರತಿಕೂಲ ಸಾಕ್ಷಿಗಳಾದರೆ ಅಂಥ ಕೇಸಲ್ಲಿ ಆರೋಪಿ ಬಿಡುಗಡೆ ಮಾಡ್ಬೋದು. ಆ ಕೇಸಲ್ಲಿ ಅವರು ರಾಜಿ ಮಾಡಿಕೊಂಡು ಅವಕಾಶ ರಾಜಿ ಆಗೋದಕ್ಕೆ ನೇರವಾಗಿ ಕಾನೂನಲ್ಲಿ ಅವಕಾಶ ಇಲ್ಲದೇ ಇದ್ದರೂ ಕೋರ್ಟಲ್ಲಿ ಬಂದು ಪ್ರತಿಕೂಲ ಸಾಕ್ಷಿಗಳಾಗಿ ಅವ್ರಿಗೆ ಹೆಲ್ಪ್ ಮಾಡ್ಬೋದು. ಆದರೆ ಆದರೆ ಯಾವುದೋ ಒಂದು ಕೇಸ್ನಲ್ಲಿ ಬಹಳ ಮುಖ್ಯವಾದ ಸಾಕ್ಷ್ಯ, ಸಾಂದರ್ಭಿಕ ಸಾಕ್ಷ್ಯ ಮತ್ತು ಈ ಸೈಂಟಿಫಿಕ್ ಸಾಕ್ಷ್ಯ ಅಂದರೆ ವೈಜ್ಞಾನಿಕ ಸಾಕ್ಷ್ಯ, ಫೋರೆನ್ಸಿಕ್ ಸಾಕ್ಷ್ಯ ಮತ್ತು ಯಾವುದೋ ಒಂದು ಟೆಕ್ನಿಕಲ್ ಸಾಕ್ಷ್ಯಗಳ ಆಧಾರದ ಮೇಲಿದ್ದರೆ ಅಲ್ಲಿ ಯಾರು ಹಾಸ್ಟೈಲ್ ಆಗಿ ಬರಲ್ಲ. ದರ್ಶನ್ ಕೇಸಲ್ಲೂ ಅಷ್ಟೇ ಹೆಚ್ಚಿಗೆ ಹಾಸ್ಟೈಲ್ ಆಗಿ ಬರಲ್ಲ. ನನಗೆ ಗೊತ್ತಿರೋ ಪ್ರಕಾರ ಒಂದಷ್ಟು ಜನ, ಎಷ್ಟು ಸಂಖ್ಯೆ ಅಂತ ಗೊತ್ತಿಲ್ಲ, ಒಂದಷ್ಟು ಸಂಖ್ಯೆ, ಹೆಚ್ಚು ಸಂಖ್ಯೆಯ ಸಾಕ್ಷಿಗಳಿಂದ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ತೊಗೊಂಡಿದ್ದಾರೆ. ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನೂರ ಅರವತ್ನಾಲ್ಕು ಸಿ ಆರ್ ಪಿ ಸಿಲಿ ಹೇಳಿಕೆ ತೊಗೊಂಡ್ರೆ ಅವರು ಕೋರ್ಟಿನ ಮುಂದೆ ಬಂದು ಪ್ರತಿಕೂಲ ಸಾಕ್ಷಿಗಳಾಗಿ ಬರೋಲ್ಲ. ಯಾಕಂದರೆ ಅವರ ಸಾಕ್ಷಿಗಳ ಹೇಳಿಕೆಗಳನ್ನು ಈಗಾಗಲೇ ಮ್ಯಾಜಿಸ್ಟ್ರೇಟ್ರ ಮುಂದೆ ರಿಜಿಸ್ಟ್ರ್ ರೆಕಾರ್ಡ್ ಮಾಡಲಾಗಿರುತ್ತೆ. ಆ ಮ್ಯಾಜಿಸ್ಟ್ರೇಟ್ರ ಮುಂದೆ ರೆಕಾರ್ಡ್ ಆದಂಥ ಸಾಕ್ಷಿಗೆ ಆ ಒಂದು ಸಾಕ್ಷ್ಯದ ಪೂರ ಆ ಸಾಕ್ಷ್ಯಕ್ಕೆ ಪೂರಕವಾಗಿ ಹೌದು ಹೀಗೆ ಹೇಳಿದ್ದು ಹೌದು ಹೀಗೆ ನೋಡಿದ್ವಿ ಅಂತಕ್ಕಂಥದ್ದು ಹೇಳಬೇಕಾಗತ್ತೆ. ಈ ಥರ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಂಥ ಒಬ್ಬ ಸಾಕ್ಷಿ ಕೋರ್ಟ್ ಮುಂದೆ ಬಂದು ಪ್ರತಿಕೂಲ ಸಾಕ್ಷಿ ಹಾಕಾಗಲ್ಲ, ನಂಬರ್ ಒಂದು. ಮತ್ತು ಈ ಥರ ಸೈಂಟಿಫಿಕ್ ಎವಿಡೆನ್ಸು, ಇದೆರಡರ ಆಧಾರದ ಮೇಲೆ ಇಲ್ಲಿ ನಾನು ಈ ಮೊದಲೇ ಹೇಳಿದಾಗೆ ಕೇಸು ಬಲವಾಗುತ್ತೆ, ಗಟ್ಟಿಯಾದ ಕೇಸಾಗುತ್ತೆ, ಒಳ್ಳೆ ಸಾಕ್ಷ್ಯ ಬರುತ್ತೆ ಕೇಸಿಗೆ. ಕೋರ್ಟ್ ಯೋಚನೆ ಮಾಡಬೇಕಾಗತ್ತೆ ಬಿಡುಗಡೆ ಮಾಡೋದಕ್ಕೆ. ಈ ಒಂದು ಇಂತಹ ಸಾಕ್ಷ್ಯಗಳನ್ನು ಸಿ ಆರ್ ಪಿ ಸಿ ಅಡಿಯಲ್ಲಿ ಒಬ್ಬ ಸಾಕ್ಷಿಗಳು ಯಾರು ಐದಾರು ಜನ ಬಂದು ಹೇಳಿದ್ದಾರೆ, ಅವರು ಅವರು ಹೇಳಿರ್ತಕ್ಕಂಥ ಒಂದೊಂದು ಸಂದರ್ಭಕ್ಕೂ ಅದು ಹೊಂದಾಣಿಕೆ ಇದೆ. ಮತ್ತು ಅದಲ್ಲದೆ ಈ ಸಾಂದರ್ಭಿಕ ಸಾಕ್ಷ್ಯ ಮತ್ತು ಯಾವುದು ಸೈಂಟಿಫಿಕ್ ಎವಿಡೆನ್ಸು, ಫೋರೆನ್ಸಿಕ್ ಎವಿಡೆನ್ಸು ಇತ್ಯಾದಿಗಳನ್ನು ಒಂದು ಕಡೆ ಇಟ್ಕೊಂಡು ನಾವು ಬಿಡುಗಡೆ ಮಾಡೋಕ್ಕೆ ಸಾಧ್ಯವೇ ಅನ್ನುವುದನ್ನು ಕೋರ್ಟ್ ಯೋಚನೆ ಮಾಡುತ್ತೆ. ಯಾಕಂದರೆ ಒಬ್ಬ ವ್ಯಕ್ತಿನ ಬಿಡುಗಡೆ ಮಾಡೋದಕ್ಕೂ ನೂರು ಸಲ ಯೋಚನೆ ಮಾಡ್ಬೇಕು ಕೋರ್ಟು, ಅಥವಾ ಶಿಕ್ಷೆ ಕೊಡೋಕ್ಕೂ ಯೋಚನೆ ಮಾಡಬೇಕು. ತಕ್ಕಡಿಯಲ್ಲಿ ಇಟ್ಕೊಂಡು ನೋಡ್ದಂಗೆ ತೂಕ ಯಾವ ಕಡೆ ಇದೆ, ಸಾಕ್ಷ್ಯ ಇದೆಯಾ ಶಿಕ್ಷೆ ಕೊಡೋಕ್ಕೆ ಅಂತಕ್ಕಂಥ ಯೋಚನೆ ಮಾಡಿ ಸಾಕ್ಷ್ಯವನ್ನು ಅಲ್ಲ ತೀರ್ಪು ಕೊಡ್ತಕ್ಕಂಥ ಅವಕಾಶ ಇದೆಯಾ ಅಂತಕ್ಕಂಥ ಯೋಚನೆ ಮಾಡಿ ತೀರ್ಪನ್ನು ಕೊಡಬೇಕಾಗತ್ತೆ. ಆದ್ದರಿಂದ ದರ್ಶನ್ ಕೇಸಲ್ಲಿ ನಾನು ಈ ಒಂದು ನನ್ನ ಇವತ್ತಿನ ಮಾ ಒಂದು ಈ ಮಾತಿನ ಮೂಲಕ ಹೇಳೋದೇನೆಂದರೆ, ದರ್ಶನ್ ಕೇಸಲ್ಲಿ ಬಹಳ ಗಂಭೀರವಾದ ಕೇಸ್ ಆಗಿರೋದ್ರಿಂದ ಇದಕ್ಕೆ ಕಾನೂನಿನಲ್ಲಿ ರಾಜಿ ಮಾಡ್ಕೊಳ್ಳೋಕೆ ಅವಕಾಶ ಇಲ್ಲ. ಎರಡನೇದಾಗಿ, ಒಂದು ವೇಳೆ ಒಂದು ವೇಳೆ ಒಂದು ವೇಳೆ ಅಂತ ಹೇಳ್ತಾ ಇದ್ದೀನಿ, ನಾನು ನಂಬಿ ಮಾತಾಡ್ತಾ ಇಲ್ಲ, ಸುಮ್ಮನೆ ರೇ ಪ್ರಪಂಚ ಅಂತಾರಲ್ಲ, ಅಂದರೆ ಕಲ್ಪನಾ ಹೈಪಥೆಟಿಕಲ್ಲಾಗಿ ಮಾತಾಡಬೇಕು ಅಂದರೆ ಯಾರೇ ಆಗಲಿ ಬಂದು ಹೇ ಈಗ ದರ್ಶನ್ ಪರವಾಗಿ ಅಥವಾ ದರ್ಶನ್ ಜೊತೆ ಇದ್ದವ್ರ ಪರವಾಗಿ ಸಾಕ್ಷ್ಯ ಹೇಳಿದರೆ ಅದು ಬಿಡುಗಡೆ ಕಾರಣ ಆಗಲ್ಲ. ಯಾಕಂದರೆ ಬರೇ ಐ ವಿಟ್ನೆಸ್ಗಳ ಒಂದು ಸಾಕ್ಷ್ಯದ ಆಧಾರದ ಮೇಲೆ ನಿಂತಿರ್ತಕ್ಕಂಥ ಕೇಸಲ್ಲ ದರ್ಶನ್ ಕೇಸು. ಅಲ್ಲಿ ಐ ವಿಟ್ನೆಸ್ಗಳ ಜೊತೆಗೆ ಸಾಂದರ್ಭಿಕ ಸಾಕ್ಷ್ಯ ಇದೆ, ಈ ಫೋರೆನ್ಸಿಕ್ ಇದೆ, ಸೈಂಟಿಫಿಕ್ ಬೇರೆ ಬೇರೆ ಇದೆ, ಟೆಲಿಕಮ್ಯುನಿಕೇಷನ್ ಇದೆ, ಮತ್ತು ಬೇರೆ ಬೇರೆ ರೀತಿಯ ಟೆಕ್ನಿಕಲ್ಲು ಮತ್ತು ಸಿ ಸಿ ಟಿ ವಿದು ಎಲ್ಲ ಇರೋದ್ರಿಂದ ಇಲ್ಲಿ ರಾಜಿ ಯಾರೇ ಬಂದು ಒಬ್ಬರೋ ಇಬ್ಬರೋ ಪ್ರತಿಕೂಲ ಸಾಕ್ಷಿಗಳಾದರೂ ಕೂಡ ಅದು ಕೇಸಿನ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ. ದರ್ಶನ್ ಕೇಸಲ್ಲಿ ಯಾರೇ ಆದರೂ ಹಾಸ್ಟೈಲ್ ಆದರೆ ಅದು ತುಂಬ ಏನು ವ್ಯತ್ಯಾಸ ಮಾಡಲ್ಲ ಕೋ ಕೇಸಿನ ಕೇಸಿನ ಮೇಲೆ, ಕೇಸಿನ ಒಂದು ಜಡ್ ಜಡ್ಜ್ಮೆಂಟ್ ಮೇಲೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.